ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕವನ. Welcome back to my YouTube channel Coastal Cast. So ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಒಂದು ವಿಡಿಯೋಸ್ಗೆ ಅಂದರೆ ರೆಸಿಪೀಸ್ ಇರಬಹುದು, ನನ್ನ ಡೈಲಿ ವ್ಲಾಗ್ಸ್ ಇರಬಹುದು, ಎಲ್ಲವನ್ನು ನೋಡಿ ಸಪೋರ್ಟ್ ಮಾಡಿರುವಂತಹ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ಇನ್ನು ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತಲು ನಿಸರ್ಗದಲ್ಲಿ ಕೆಲವೊಂದಿಷ್ಟು ಅಚ್ಚರಿ ಸಂಗತಿಗಳು ಅಥವಾ ವಿಸ್ಮಯಕಾರಿ ಸಂಗತಿಗಳು ಆಗಾಗ ನಡೀತಾ ಇರೋದನ್ನ ನಾವು ಕೇಳಿರ್ತೀವಿ, ನೋಡಿರ್ತೀವಿ ಕೂಡ. ಹಾಗೇನೆ ನಮ್ಮನೇಲೂ ಅಂದ್ರೆ ನಮ್ಮ ಮನೆಯವರ ಚಿಕ್ಕಪ್ಪನ ಮನೇಲೂ ಕೂಡ ಇತ್ತೀಚೆಗೆ ಅಂತ ಒಂದು ಸಂಗತಿ ನಡೀತು. ಏನಂದ್ರೆ ಒಂದು ಗೀರ್ ಆಕಳು ಅವಳಿ ಜವಳಿ ಹೆಣ್ಣು ಕರುಗಳಿಗೆ ಜನ್ಮ ನೀಡಿದೆ. ಸೊ ಇದು ನಾವೆಲ್ಲೂ ಈ ತರ ಸುತ್ತಮುತ್ತಲು ಊರಲ್ಲಿರಬಹುದು, ಇತ್ತೀಚೆಗೆ ಎಲ್ಲೂ ನೋಡಿರ್ಲಿಲ್ಲ. ಸೊ ತುಂಬಾ ಜನ ಬಂದು ನೋಡ್ತಾ ಇದ್ದಾರೆ. ಯಾಕಂದ್ರೆ ಗೀರ್ ತಳಿ ಅಂದ್ರೇನೆ ಒಂದು ಅಪರೂಪ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಜನ ಅಂದ್ರೆ ಈಗೀಗ ಸ್ವದೇಶಿ ತಳಿ ಅಂತ ಸಾಕ್ತಾ ಇದ್ದಾರೆ. ಸೊ ಅದ್ರಲ್ಲೂನು ಅದು ಹೆಣ್ಣು, ಎರಡೂ ಕೂಡ ಹೆಣ್ಣು ಕರುಗಳಿಗೆ ಜನ್ಮ ನೀಡಿದೆ. ಸೊ ಎರಡೂ ಕೂಡ ಸೇಮ್ ಇದೆ. ತುಂಬಾ ಕ್ಯೂಟ್ ಆಗಿದೆ. ಎಲ್ರು ಕೂಡ ಬಂದು ನೋಡ್ತಾ ಇದ್ದಾರೆ. ಯಾಕೆಂದ್ರೆ ತುಂಬಾ ಅಪರೂಪ. ಅಂದ್ರೆ ಈಗ ನಾವು ಸುಮಾರಾಗಿ ಈಗ ಮನುಷ್ಯರಲ್ಲಿ ಅವಳಿ ಜವಳಿ ಮಕ್ಕಳು ಹುಟ್ಟೋದು ಎಲ್ಲ ನಾವು ನೋಡಿರ್ತೀವಿ ಸುಮಾರಾಗಿ. ಬಟ್ ಈ ತರ ಆಕಳು ಅವಳಿ ಜವಳಿ ಕರುಗಳಿಗೆ ಜನ್ಮ ನೀಡೋದು ತುಂಬಾ ಒಂದು ಅಪರೂಪ. ಹಾಗೇನೆ ನಿಮ್ಗೂ ಕೂಡ ನನ್ಗೆ ತೋರಿಸ್ಬೇಕು ಅಂತ ಅನಿಸ್ತು. ಯಾಕೆಂದ್ರೆ ತುಂಬಾ ಕ್ಯೂಟ್ ಆಗಿದೆ ಗೀರ್ ಕರಗಳು. ಅವರ ಕೆಲವೊಂದಿಷ್ಟು ಆಟಗಳನ್ನೆಲ್ಲ ಅಂದ್ರೆ ತುಂಬಾ ಪುಟ್ ಪುಟ್ಟದಾಗಿದೆ. ಸೊ ಓಡಾಡ್ತಾ ಇದೆ, ಒಂದ್ ವೀಕ್ ಆಯ್ತು ಅಷ್ಟೇ. ಕೆಲವೊಂದಿಷ್ಟು ಅವರ ಆಟಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನಿಮ್ಗೂ ಕೂಡ ತೋರಿಸ್ತೀನಿ, ನೋಡ್ಕೊಂಡ್ ಬರೋಣ ಬನ್ನಿ. ನೀವೀಗ ನೋಡ್ತಾ ಇರೋದೇ ಆ ಎರಡು ಅವಳಿ ಜವಳಿ ಪುಟಾಣಿ ಗೀರ್ ಹೆಣ್ಣು ಕರುಗಳು. ಸೊ ಇದು ವೈಟ್ ಮತ್ತೆ ಬ್ರೌನ್ ಅಲ್ಲಿ ಬಂದಿದೆ, ವೈಟ್ ಜಾಸ್ತಿ ಇದೆ. ಇನ್ನೊಂದು ಕಂಪ್ಲೀಟ್ ಬ್ರೌನು ಕಾಮನ್ ಆಗಿ ನೀವು ನೋಡಿರ್ತೀರಾ, ಇದು ಸ್ವಲ್ಪ ಅಪರೂಪ. ಸೊ ಚೆನ್ನಾಗಿ ಕ್ಯೂಟ್ ಆಗಿದೆ ಎರಡೂನು, ತುಂಬಾ ಮುದ್ ಮುದ್ದಾಗಿದೆ. ಹಂಗೆ ಅವ್ರನ್ನ ಸ್ವಲ್ಪ ಹೊತ್ತು ಹಾಗೆ ಅಂಗಳದಲ್ಲಿ ಬಿಟ್ಟಿಟ್ಟಿದ್ದಾರೆ. ಹಂಗಾಗಿ ಅವು ಅವ್ರ ಪಾಡಿಗೆ ಅವು ಆಟ ಆಡ್ತಾ ಇವೆ. ಹಾಗೆ ಕೊಟ್ಟಿಗೆಲಿ ಇದು ದೊಡ್ಡ ಅಂದ್ರೆ ಇವುಗಳ ತಾಯಿ ಗೀರ್ ಆಕಳು. ಇದು ಕೂಡ ಅಷ್ಟೇ, ಅಂದ್ರೆ ವೈಟ್ ಇದೆ, ಸ್ವಲ್ಪ ಬ್ರೌನ್ ಅಂದ್ರೆ ಅವು ದೊಡ್ಡದಾಗ್ತಾ ಹೋದಾಗೆ ಆ ತರ ಮೈ ಮೇಲೆಲ್ಲ ಸ್ವಲ್ಪ ಪಟ್ಟೆ ಜಾಸ್ತಿ ಬರ್ಬಹುದು. ಸೊ ತಾಯಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಮರಿಗಳ ಜೊತೆ ಚೆನ್ನಾಗಿ ಅವ್ರ ಜೊತೆ ನೆಕ್ತಾ ಅವುಗಳನ್ನ ಮುದ್ದಿಸ್ತಾ ಇದೆ.
ಹೀಗೆ ಇವುಗಳನ್ನ ಅಂದ್ರೆ ಇಡೀ ದಿನ ಕೊಟ್ಟಿಗೆಲಿ ಇಡೋ ಬದಲು ಹೀಗೆ ಅವುಗಳನ್ನ ಆಡ್ಲಿ ಅಂತ ಬಿಟ್ಟಿರ್ತೀವಿ. ಇನ್ನು ನಮ್ಮ ಊರಲ್ಲೇ ಪ್ರತಿ ವರ್ಷದ ಹಾಗೆ ಆಲೆಮನೆ ಹಬ್ಬ, ಹೊಸಾಡ್ ಆಲೆಮನೆ ಹಬ್ಬ ಇತ್ತು. ಇಲ್ಲೂ ಕೂಡ ನೀವು ಕೆಲವೊಂದಿಷ್ಟು ತಳಿಗಳನ್ನ ನೋಡಬಹುದು. ಗೋಶಾಲೆ ಇದೆ, ಅಮ್ರತಧಾರ ಗೋಶಾಲೆ ಅಂತ. ಇಲ್ಲಿ ಕೆಲವೊಂದಿಷ್ಟು ತಳಿಯ ಎತ್ತುಗಳು, ಆಕಳುಗಳು, ಹಾಗೆ ಅಂದ್ರೆ ಎಲ್ಲಾದ್ರೂ ಪೆಟ್ಟಾಗಿ ಬಿದ್ದಿದ್ರೆ ಅಥವಾ ಸಾಕ್ಲಿಕ್ಕೆ ಆಗ್ಲಿಲ್ಲ ಅಂತಹ ಸಂದರ್ಭದಲ್ಲಿ ಇಲ್ಲಿ ತಂದು ಬಿಟ್ಟು ಹೋಗ್ತಾರೆ. ಇವುಗಳನ್ನ ಇಲ್ಲಿ ತುಂಬಾ ಚೆನ್ನಾಗಿ ಪಾಲನೆ ಪೋಷಣೆಯನ್ನೆಲ್ಲ ಮಾಡ್ತಾರೆ. ಸೊ ನೋಡ್ತಾ ಇರಬಹುದು, ಬೇರೆ ಬೇರೆ ತಳಿಯ ಎತ್ತುಗಳು ಹಾಗೆ ಆಕಳುಗಳೆಲ್ಲ ಇವೆ. ಇಲ್ಲಿ ಪ್ರತಿ ವರ್ಷ ಬೆಳದಿಂಗಳ ಊಟ ಅಥವಾ ಆಲೆಮನೆ ಹಬ್ಬ ಅಂತ ಮಾಡ್ತಾರೆ. ಸೊ ಇದೊಂದು 4-5 ದಿನದ ಪ್ರೋಗ್ರಾಮ್ ಇರುತ್ತೆ. ಈಗೂ ಕೂಡ ಲಾಸ್ಟ್ ವೀಕ್ ಒಂದು 4ರಿಂದ 5 ದಿನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಸೊ ತುಂಬಾ ಜನ ಬಂದಿದ್ರು. ಅಂದ್ರೆ ಗೋಶಾಲೆ ಇರೋದ್ರಿಂದ ಎಲ್ಲ ಮಕ್ಕಳನ್ನ ಅಥವಾ ಎಲ್ಲ ಈ ತರ ಇಂಟ್ರೆಸ್ಟ್ ಇರೋರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಕೆಲವೊಂದಿಷ್ಟು ಸ್ಟಾಲ್ಗಳನ್ನ ಕೂಡ ಹಾಕಲಾಗುತ್ತೆ ಪ್ರತಿ ವರ್ಷ. ಅಂದ್ರೆ ಕಬ್ಬಿನ ಹಾಲು, ಬೆಲ್ಲ, ಹಾಗೆ ಗೋ ಉತ್ಪನ್ನಗಳು, ಹಾಗೆ ಕಸೂತಿ ಏನಾದರೂ ಹೋಮ್ ಮೇಡ್ ಮಾಡಿದಿದ್ರೆ ಅಂತಹ ಐಟಮ್ಗಳನ್ನೆಲ್ಲ ಇಡಿಸ್ತಾರೆ. ಸೊ ನನಗೆ ಅಷ್ಟೊಂದು ಅಂದ್ರೆ ಮುಂಚೆ ಹೋಗ್ಲಿಕ್ಕೆ ಆಗಿಲ್ಲ, ಹಾಗಾಗಿ ಇದು ಲಾಸ್ಟ್ ಡೇ ಆಲ್ಮೋಸ್ಟು. ಮುಂಚಿನ ದಿನ ಎಲ್ಲ ಇನ್ನೂ ತುಂಬಾ ರಶ್ ಇತ್ತಂತೆ. ಸೊ ಈ ತರ ಸ್ಟಾಲ್ಗಳನ್ನೆಲ್ಲ ಹಾಕಿದ್ರು ಇಲ್ಲಿ. ಅಂದ್ರೆ ಪುಸ್ತಕದ ಅಂಗಡಿನೂ ಸಹ ಬಂದಿತ್ತು. ಹಾಗೆ ಕೆಲವೊಂದಿಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡ್ತಾರೆ ಪ್ರತಿ ದಿನ. ಸಂಜೆ ಒಂದು ಸ್ವಲ್ಪ ಹೊತ್ತು ಈ ತರ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಇಲ್ಲಿ ಗೋಸೇವೆಗೂ ಕೂಡ ಅವಕಾಶ ಇದೆ, ದೇಣಿಗೆ ಅಂತಾನೂ ಕೊಡಬಹುದು. ಸೊ ಇಲ್ಲಿ ಒಂದು ಹಂಗೆ ರೌಂಡ್ ಹಾಕೊಂಡು ಬಂದ್ವಿ. ಇನ್ನು ನಾನು ಲಾಸ್ಟ್ ವೀಕ್ ನಿಮಗೆಲ್ಲ ತೋರಿಸಿದ್ದೆ ನಮ್ಮನೆ ತರಕಾರಿ, ಪುಟ್ಟ ತರಕಾರಿ ತೋಟವನ್ನ. ಈಗ ಅವುಗಳೆಲ್ಲ ಸ್ವಲ್ಪ ದೊಡ್ಡದಾಗಿದೆ. ಅಂದ್ರೆ ನಾವು ಪಲ್ಯ ಅಥವಾ ಸಾಂಬಾರೆಲ್ಲ ಮಾಡ್ಲಿಕ್ಕೆ ಕೀಳುವಷ್ಟು ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿ ಬೆಳ್ಕೊಂಡಿದೆ. ಇದು ಪಾಲಕ್ಕು ಅಷ್ಟೇ. ಇನ್ನೇನು ಒಂದು 2-3 ದಿನ ಬಿಟ್ಟು ಇದನ್ನ ಕೀಳ್ಬಹುದು. ಇದು ಸೌತೆಕಾಯಿ ಕೂಡ ಒಂದು ದೊಡ್ಡ ಸೌತೆಕಾಯಿ ಆಗಿದೆ. ಹಾಗೆ 2 ಮಿಡಿ ಕಚ್ಚಿದೆ, ಹಾಗೆ ಸ್ವಲ್ಪ ಹೂವೆಲ್ಲ ಬಿಟ್ಟಿದೆ. ನೋಡ್ಬೇಕು <laughs> ತಿನ್ಲಿಕ್ಕೆ ಸಿಗತ್ತಾ ಅಂತ. ಹಾಗೆ ಹೀರೆಬಳ್ಳಿ ಕೂಡ ಮಾಡಿದ್ರು. ಹೀರೆಕಾಯು ಒಂದು ಹೀರೆಕಾಯಿ ಆಗಿದೆ ಚೆನ್ನಾಗಿ. ನಾವು ಯೂಶ್ವಲಿ ಇದನ್ನ ಫಸ್ಟ್ ಆಗಿದ್ದನ್ನ ಬೀಜಕ್ಕೆ ಅಂತ ಬಿಟ್ಬಿಡ್ತೀವಿ.
ಹಾಗೆ ಒಂದ್ ರೌಂಡು ನಮ್ಮನೆ ತೋಟದ ಕಡೆ ಹೊರಟಿದ್ದೆ. ಅಂದ್ರೆ ತೋಟದ ಕೆಲಸ ನಡೀತಾ ಇತ್ತು ಸುಮಾರು ದಿನಗಳಿಂದ. ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಗದ್ದೆ ಹಾಕೋ ಜಾಗ. ಅಂದ್ರೆ ನಾವು ಮಳೆಗಾಲ ಸ್ಟಾರ್ಟ್ ಆದ ಕೂಡಲೇ ಇಲ್ಲಿ ಭತ್ತ ಹಾಕ್ತೀವಿ. ಆ ಕಡೆ ನೀವು ನೋಡಿರ್ಬೋದು, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಅಂದ್ರೆ ನಮ್ಗೆ ಈಗ ದನಗಳಿಗೆಲ್ಲ ಹುಲ್ಲು ಸಾಕಾಗ್ತಾ ಇಲ್ಲ ಅಂತ ಈ ಸಲ ಎಕ್ಸ್ಟ್ರಾ ನೀರು ಕೊಟ್ಟು ನಾವು ಈ ತರ ಭತ್ತವನ್ನ ಅಂದ್ರೆ ಬೆಳೀತಾ ಇದ್ದೀವಿ ಹುಲ್ಲಿಗೋಸ್ಕರ. ನೋಡ್ತಾ ಇರ್ಬೋದು ನೀವು. ಆಮೇಲೆ ಸ್ವಲ್ಪ ಮುಂದೆ ಇಲ್ಲಿ ಸ್ವಲ್ಪ ಗೇರು ಸಸಿಗಳನ್ನೆಲ್ಲ ಹಾಕಿದ್ದೀವಿ. ಸ್ವಲ್ಪ ಬಾಳೆ ಸಸಿ ಹಾಗೆ ಗೇರು ಸಸಿಯನ್ನೆಲ್ಲ. ಇದು ನಮ್ಮ ತೋಟ, ನಮ್ಮನೆ ತೋಟ. ಅಡಿಕೆ ಯೂಶ್ವಲಿ ನಮ್ಮ ಕರಾವಳಿ ಸೈಡೆಲ್ಲ ತೆಂಗು ಮತ್ತೆ ಅಡಿಕೆ ತೋಟನೇ ಹೆಚ್ಚು ಹಾಕೋದು, ಅಡಿಕೆನೇ ಜಾಸ್ತಿ ಹಾಕೋದು. ಅಂದ್ರೆ ಈ ವರ್ಷ ನಾವು ಸ್ವಲ್ಪ ಇದಕ್ಕೆಲ್ಲ ಮಣ್ಣನ್ನ ಹಾಕಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಕೆಲಸಗಾರರು ಅವರೇ ಅಲ್ಲಿ ಅಡುಗೆನೂ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಒಂದು 6-7 ಜನ ಕೆಲಸಗಾರರು ಬರೋದ್ರಿಂದ ಅವರಲ್ಲೇ ತೋಟದಲ್ಲೇ ಅನ್ನ ಅಥವಾ ಸಾಂಬಾರನ್ನೆಲ್ಲ ಮಾಡಿಕೊಂಡು ಊಟ ಮಾಡ್ತಾರೆ. ಸೊ ಇಲ್ಲಿ ನಾವು ಮರದ ಬುಡಕ್ಕೆಲ್ಲ ಮಣ್ಣು ಹಾಕಿಸ್ತಾ ಇದ್ದೀವಿ. ಯಾಕಂದ್ರೆ ಒಂದು 3ರಿಂದ 4 ವರ್ಷಕ್ಕೊಂದ್ಸಲ ಹಾಕ್ಸ್ಲೇಬೇಕಾಗತ್ತೆ. ಇಲ್ಲ ಅಂದ್ರೆ ಈ ಕಡೆ ಅಂದ್ರೆ ಮಣ್ಣು ಅಷ್ಟೊಂದು ಚೆನ್ನಾಗಿಲ್ದೇ ಇರೋದ್ರಿಂದ ಎಕ್ಸ್ಟ್ರಾ ಮಣ್ಣಿನ ಅವಶ್ಯಕತೆ ತುಂಬಾ ಇದ್ದೇ ಇದೆ ಇದಕ್ಕೆ. ಅಂದ್ರೆ ಇಡೀ ತೋಟಕ್ಕೆ ಹಾಕಿಸ್ತಾ ಇರೋದ್ರಿಂದ ಸುಮಾರು ದಿನ ಟೈಮ್ ಹಿಡಿಯುತ್ತೆ, ಒಂದು 15 ಡೇಸ್ ಬೇಕಾಗತ್ತೆ. ಯಾಕೆಂದ್ರೆ ಎಲ್ಲ ಕೆಲಸಗಾರರು ತಗೊಂಡು ಮಾಡೋದ್ರಿಂದ ಎಲ್ಲ ಮರದ ಬುಡಕ್ಕೂ ಹಾಕಬೇಕು. ಯಾಕೆಂದ್ರೆ ಈ ರೀತಿ ಹಾಕೋದ್ರಿಂದ ಮಣ್ಣಿನ ಒಂದು ಫಲವತ್ತತೆ ಕೂಡ ಹೆಚ್ಚಿಸ್ಬೋದು, ಹಾಗೇನೆ ಮರದ ಬುಡಕ್ಕೆಲ್ಲ ಸ್ವಲ್ಪ ಸ್ಟ್ರೆಂತ್ ಅಂತ ಸಿಗತ್ತೆ. ಯಾಕೆಂದ್ರೆ ನಮ್ಮ ಕಡೆ ತುಂಬಾ ಮಳೆನೂ ಆಗೋದ್ರಿಂದ ಸೊ ಅದು ಸವಕಳಿನೂ ಆಗಬಾರ್ದು. ಹಾಗಾಗಿ 2ರಿಂದ 3 ವರ್ಷಕ್ಕೊಂದ್ಸಲ ಈ ರೀತಿ ಮಣ್ಣನ್ನೆಲ್ಲ ಹಾಕಿ ಅವುಗಳಿಗೂ ಒಂದು ಸ್ಟ್ರೆಂತ್ ಕೊಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಅವು ಬೆಳೆಗಳನ್ನು ಚೆನ್ನಾಗಿ ಕೊಡುತ್ತೆ. ಯಾಕೆಂದ್ರೆ ನಾವು ಅವುಗಳಿಗೆ ಪೋಷಕಾಂಶ ಹಾಗೆ ಬೇರನ್ನ ಗಟ್ಟಿಯಾಗೋ ಹಾಗೆ ಮಾಡಲೇಬೇಕು. ಇಲ್ಲ ಅಂದ್ರೆ ನಾವು ಬೆಳೆನೂ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ಒಂದು ಮೇಂಟೆನೆನ್ಸ್ ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಬೆಳೆನೂ ಕೂಡ ಜಾಸ್ತಿಯಾಗಿ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಒಂಥರ ಈ ತೋಟದ ವಾತಾವರಣ ತಂಪು ತಂಪಾಗಿರೋದ್ರಿಂದ ಒಂದ್ಸಲ ಓಡಾಡ್ಕೊಂಡು ಬಂದ್ರೆ ಮನಸ್ಸಿಗೂ ಒಂಥರ ಖುಷಿ ಆಗುತ್ತೆ. ಸೊ ನಮ್ಮನೆ ತೋಟನೆಲ್ಲ ಇವತ್ತು ತೋರಿಸಿದ್ದೀನಿ. ಹಾಗೆ ಇವತ್ತಿನ ನನ್ನ ಕಂಟೆಂಟ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಹಾಗೆ ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಹಾಗೆ ಯಾರ್ಯಾರು ನನ್ನ ವ್ಲಾಗನ್ನು ಇನ್ನೂ, ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ, ಅಲ್ಲಿ ತನಕ ನಮಸ್ತೆ.